ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ನಾನು ಈರುಳ್ಳಿ ಹೂವಿನ ಪಲಾವ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಟೈಮ್ ಈಗ ಬಂದು 5:20. ನೋಡಿ, ಎಣ್ಣೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಎಣ್ಣೆ ತುಪ್ಪ ಕಾಯಿತು. ಬನ್ನಿ ಹಾಕೊಂಡು ಸಾಸಿವೆ, ಜೀರಿಗೆ. ಸಾಸಿವೆ ಜೀರಿಗೆ ಆದಮೇಲೆ ಫ್ರೆಂಡ್ಸ್ ಸ್ವಲ್ಪ ಕಡಲೆಬೀಜ. ನಾನಿವತ್ತು ಈರುಳ್ಳಿ ಹೂವಿಂದ ಪಲಾವ್ ಮಾಡ್ತಾಯಿದ್ದೀನಿ. ಫಸ್ಟ್ ಶಿಫ್ಟು ನಂದು ಇವತ್ತಿಗೆ ಮುಗೀತು ಫ್ರೆಂಡ್ಸ್. ಇನ್ನು ಸೆಕೆಂಡ್ ಶಿಫ್ಟು. ನೋಡಿ ಫ್ರೆಂಡ್ಸ್, ಹೆಸರುಬೇಳೆ. ಹೆಸರುಬೇಳೆ ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತಲ್ಲ, ಹಂಗಾಗಿ ನಾನು ಅದನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತ್ಬೇಡಿ ಫ್ರೆಂಡ್ಸ್. ಅದಾದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ. ಅದ್ರ ಜೊತೆ ಫ್ರೆಂಡ್ಸ್ ನಾನೀಗ ತರಕಾರಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಹೂವು, ಆಲೂಗೆಡ್ಡೆ, ತೊಂಡೆಕಾಯಿ, ಚಪ್ರ ಬದನೆಕಾಯಿ. ಘಾಟ್ ಮಸಾಲೆ. ಫ್ರೆಂಡ್ಸ್, ರಾತ್ರಿ ನಾನು ಚಪಾತಿ ಮಾಡಿದ್ದೆ, ಅದಕ್ಕೋಸ್ಕರ ಇವಾಗ ಪಲಾವ್ ಮಾಡ್ತೇನೆ. ನೋಡಿದ್ರೆ ತರಕಾರಿ ಹಾಕಿ ಅದೆಲ್ಲ ಆದಮೇಲೆ ನೋಡಿ ಈರುಳ್ಳಿ, ಇದು ಟೊಮೊಟೊ, ಈರುಳ್ಳಿ ಹೂದು ಪಲಾವ್ ನಾನೀಗ ಮಾಡ್ತಾಯಿರೋದು. ತಂದಿದ್ದೆ ಒಂದು ಕಟ್ಟು ಹಂಗೆ ಇತ್ತು. ಅದಕ್ಕೆ ಫ್ರೆಂಡ್ಸ್ ಏನು ನಾಷ್ಟ ಮಾಡೋದು ಬೆಳಗ್ಗೆನೆ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀನಿ. ಸಾಲ್ಟ್ ಹಾಕೊಳ್ಳೋಣ ಬನ್ನಿ, ಅದೆಲ್ಲ ಒಗ್ಗರಣೆಗೆ ಸ್ವಲ್ಪ ಹೊತ್ತು ಬೇಯಲಿ. ಒಂದೇ ಸೆಕೆಂಡ್ ಹಾಕ್ತೀನಿ.
ನಾನಿನ್ನು ಶಿವರಾತ್ರಿ ಹಬ್ಬದ್ದು ತಂಬಿಟ್ಟು ಮಾಡೇ ಇಲ್ಲ ಫ್ರೆಂಡ್ಸ್. ಅದು ಮಾಡಿದಾಗ ನಾನು ವೀಡಿಯೋನ ಹಾಕ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ತರಕಾರಿ ಎಲ್ಲ ಒಂದೇ ಒಂದು ನಿಮಿಷ ಚೆನ್ನಾಗಿ ಬೇರೆ. ಈ ಕಡೆ ನಾನು ನೀರು ಕಾಯಕ್ಕಿಟ್ಟಿದ್ದೀನಿ ಪಲಾವ್ಗೆ ಹಾಕೋಕ್ಕೆ. ಫ್ರೆಂಡ್ಸ್, ಇವಾಗ ನೋಡಿ ತರಕಾರಿ ಚೆನ್ನಾಗಿ ಬೇಯಿತು. ಬೆಂದಮೇಲೆ ನಾನು ನಿಮಗೆ ಎಷ್ಟೋ ಸಲ ತೋರಿಸಿದ್ದೀನಿ ಈ ಪುಡಿನ, ನಮ್ಮ ಮನೇಲೇ ಮಾಡ್ಕೊಂಡಿರೋ ಧನಿಯಾ ಪುಡಿ, ಅದನ್ನು ಒಂದು ಸ್ಪೂನ್ ಹಾಕೋಣ ಬನ್ನಿ. ಈಗ ನಾನು ಫ್ರೆಂಡ್ಸ್ ಕಾಫಿ ಕಾಯಿಸಿಷ್ಟು ಸ್ನಾನಕ್ಕೆ ಹೋಗ್ತೀನಿ. ಇದಾದಮೇಲೆ ಫ್ರೆಂಡ್ಸ್ ಒಂದು ಟೀ ಸ್ಪೂನಲ್ಲಿ ಅಡುಗೆ ಅರಿಶಿನ ಪುಡಿ ಹಾಕೋಣ ಬನ್ನಿ. ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾನು ಕಾಯಿನ ಪುಡಿ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಲಕ್ಷಿದು ಸತ್ಯನಾರಾಯಣ ಪೂಜೆದು ಎಲ್ಲ ಹಂಗೆ ಇತ್ತು, ಇದು ಒಣಗೈತೆ. ಇವಾಗ ಕಾಯಿ ಹಾಕೋಣ ಬನ್ನಿ. ಆ ಕಡೆ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ ನೋಡಿದ್ರೆ ಫ್ರೆಂಡ್ಸ್, ಇದಾಯಿತು. ಈಗ ನೋಡಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ. ನಾನೊಂದು ಅರ್ಧ ಪಾವದ ಅಷ್ಟೇ ಪಲಾವ್ ಮಾಡ್ತಾಯಿರೋದು. ಈಗ ಅಕ್ಕಿ ತೊಳೆದಿಟ್ಟಿರೋದನ್ನ ಇದಕ್ಕೆ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ತೊಳೆದಿಟ್ಟಿರೋ ಅಕ್ಕಿನ ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಪಾವಷ್ಟು, ಅರ್ಧ ಪಾವಿಗಿಂತ ಜಾಸ್ತಿ, ಒಂದು ಪಾವಿಗಿಂತ ಕಮ್ಮಿ. ಈ ಟೈಮಲ್ಲಿ ನೀವು ಉಪ್ಪು ಸಪ್ಪೆನೆಲ್ಲ ನೋಡ್ಕೋಬೋದು. ಉಪ್ಪು ಕಮ್ಮಿ ಇದ್ದರೆ ಜಾಸ್ತಿ ಇದ್ದರೆ ಫ್ರೆಂಡ್ಸ್ ಈ ಟೈಮಲ್ಲಿ ನಾವು ಸೇರಿಸ್ಕೋಬೋದು. ಮಿಕ್ಸ್ ಕೊಡೋಣ ಬನ್ನಿ. ನೋಡಿದ್ರೆ ಫ್ರೆಂಡ್ಸ್, ಸರಿ ಇದೆ ಉಪ್ಪು ಎಲ್ಲ. ಚೂರು ಅದಕ್ಕೆ ಕರ್ಬೇವಿನ ಸೊಪ್ಪನ್ನೇ ಹಾಕೋದು ಮಾಡ್ತಿದ್ದೀನಿ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪೇನ ಆಮೇಲೆ ಬೇಕಾದರೂ ಹಾಕ್ಬೋದು. ನೋಡಿ ಇವಾಗ ಹಾಕ್ತಾಯಿದ್ದೀನಿ. ಅದೇನು ಒಣಗಿರೋ ಕರ್ಬೇವಿನ ಸೊಪ್ಪಲ್ಲ ಫ್ರೆಂಡ್ಸ್, ಹಾಕ್ತೀನಿ. ಒಂದು ನಿಮಿಷ. ಈ ಬಿಸಿಲಲ್ಲಿ ಯಾವ ತಿಂಡಿ ಯಾವ ಊಟನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಆಗಿದೆ.
ಅದೊಂದೇ ಒಂದು ಟೊಮೊಟೊ ಒಂದು ಹಾಕಿದೆ ಫ್ರೆಂಡ್ಸ್. ಅದಕ್ಕೆ ಅದರೊಳಗಡೆ ಹಾಕ್ತೆ. ಲಾಸ್ಟಲ್ಲಿ ಹಾಕಿದ್ರೆ ಏನು ತೊಂದರೆ ಇಲ್ಲ ಟೊಮೊಟೊನ. ಫ್ರೆಂಡ್ಸ್ ನೋಡಿ, ತರಕಾರಿದು ಬೇಯಿತು. ಈ ಕಡೆ ನಾನು ಕಾಫಿಗೆ ಇಟ್ಟಿದ್ದೀನಿ. ಇಷ್ಟು ಈಸಿಲಿ ಮಾಡ್ಬೋದು ಫ್ರೆಂಡ್ಸ್. ಬೆಳಗ್ಗೆ ಟೈಮು ನಮ್ಗೆ ಅರ್ಜೆಂಟ್ಗೆ ಇನ್ನೇನು ಆಗಲ್ವಲ್ಲ ನೋಡಿ. ಅದಕ್ಕೆ ಇವತ್ತು ನಾನು ತರಕಾರಿನೂ ಹಾಕಿದ್ದೀನಿ, ಎಲ್ಲನೂ ಹಾಕಿ ಈರುಳ್ಳಿ ಹೂವಿಂದು ಪಲಾವ್ ಮಾಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲ ಆಗಿದೆ. ಅದನ್ನು ಕುಕ್ಕರ್ ಮುಚ್ಚಳನ ಒಂದೇ ಒಂದು ಮುಚ್ಚಳ, ಅದು ಒಂದೇ ಒಂದು ವಿಷಲ್, ಎರಡು ವಿಷಲ್ ಕೂಗುತ್ತೆ. ಟೈಮಾಲೆ 5:35ಕ್ಕೇನೋ ಬಂತು. ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿ ಹೊರಡಬೇಕು. ಆ ಕಡೆ ಕಾಫಿಗೆ ಬೆಲ್ಲ ಹಾಕೋಣ ಬನ್ನಿ ಫ್ರೆಂಡ್ಸ್. ನನ್ನ ಸಕ್ಕರೆನೂ ಇರುತ್ತೆ, ಬೆಲ್ಲ ತುಂಬ ಒಳ್ಳೆಯದು ಅಂತ ನೋಡಿ ಫ್ರೆಂಡ್ಸ್. ನಾನು ಯಾವಾಗಲೂ ಕಾಫಿಗೆ ಬೆಲ್ಲನೇ ಹಾಕ್ತೀನಿ. ಬೆಲ್ಲನ ನಾನು ಯಾವಾಗಲೂ ಫ್ರೆಂಡ್ಸ್ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಕಾಫಿಗೆ. ಹೊರಗಡೆ ಇನ್ನೂ ಕತ್ತಲೆ ಫ್ರೆಂಡ್. ಈ ಕಡೆ ಕಾಫಿ ಕಾಯಿಸೋಷ್ಟರಲ್ಲಿ ಫ್ರೆಂಡ್ಸ್ ನಾನು ಇದು ಮಾಡ್ಕೊತೀನಿ. ಕಾಫಿನ ನಾನು ಸ್ನಾನದಿಂದ ಬಂದು ಕುಡಿತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ವಿಷಲ್ ಆಯಿತು ಫ್ರೆಂಡ್ಸ್. ನಾವು ಯಾವಾಗಲೇ ಆಗಲಿ ಯಾವುದೇ ಅಡುಗೆಗೂ ಬಿಸಿ ನೀರು ಕಾಯಿಸ್ಕೊಂಡು ಹಾಕಿದ್ರೆ ಅನ್ನಕ್ಕೆ, ಅಕ್ಕಿಗೆ ನೋಡಿ ಬೇಗ ವಿಷಲ್ ಆಗುತ್ತೆ. ನೀವು ಅದೇ ಐಡಿಯಾ ಮಾಡಿ. ನಾನು ಬೆಳಗ್ಗೆ ಟೈಮ್ ಯಾವಾಗಾರ ಈ ಥರ ಮಾಡಬೇಕು ಅಂದರೆ ಫ್ರೆಂಡ್ಸ್, ನಾನು ಬಿಸಿ ನೀರು ಕಾಯಿಸಿಟ್ಕೊಬಿಡ್ತೀನಿ. ಯಾಕೆಂದರೆ ಕಾಯ್ದಿರುತ್ತಲ್ಲ, ಆವಾಗ ಬೇಗ. ನೋಡಿ ಫ್ರೆಂಡ್ಸ್, ಎರಡನೇ ವಿಷಲು ನಾನು ಇನ್ನೊಂದು ವಿಷಲ್ ಕೂಗ್ತೀನಿ. ಯಾಕೆಂದರೆ ಈಗ ನನಗೆ ಬೇಗ ಇಳಿಸ್ಬೇಕಲ್ಲ ಅದನ್ನು, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಇನ್ನೊಂದು ವಿಷಲ್ ಕೂಗ್ತೀನಿ. ಈ ಕಡೆ ಕಾಫಿ ಆಯಿತು ಫ್ರೆಂಡ್ಸ್. ನಾನು ಆಮೇಲೆ ಕಾಫಿ ಕುಡಿತೀನಿ, ಇವಾಗಲೇ ಕುಡಿಯಲ್ಲ ಕಾಫಿನ. ನೋಡಿ ಫ್ರೆಂಡ್ಸ್, ಬಿಸಿನೀರು ಕಾಯಿಸಿ ಇಟ್ಕೊಂಡ್ರೆ ನಿಮಗೆ ತುಂಬ ಹೆಲ್ಪ್. ನೋಡಿದ್ರೆ ಈಗ ನಾನು ಆಫ್ ಮಾಡ್ತೀನಿ. 3 ವಿಷಲ್ಲು ಆಗೋಯ್ತು ಅಷ್ಟೇ ಫ್ರೆಂಡ್ಸ್, ಮುಗೀತು. ಈ ಕಡೆ ನಾನು ಒಂದು ಸ್ವಲ್ಪ ಕಾಫಿನ ಇಟ್ಟಿದ್ದೀನಿ. ಅದಿನ್ನೊಂದು ಸ್ವಲ್ಪ ಒಂಚೂರು ಉಕ್ಕು ಬಂದರೆ ಫ್ರೆಂಡ್ಸ್ ನಂದು ಕಾಫಿನೂ ಆಯಿತು. ಪಾತ್ರೆ ಇದೆ ಫ್ರೆಂಡ್ಸ್, ಇವಾಗೇನು ನೀರು ಬರ್ತಾಯಿಲ್ಲ, ಹಂಗಾಗಿ ನಾನೇನು ಈಗ ಪಾತ್ರೆ ತೊಳಿಲ್ಲ, ಸ್ವಲ್ಪನೇ ಇದೆ. ನಿನ್ನೆ ರಾತ್ರಿಯೇ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ. ಬೆಳಗ್ಗೆ ಟೈಮು ನಂದು ಏನು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ. ಫಸ್ಟ್ ಶಿಫ್ಟ್ ಇದ್ದರೆ ನಾನು 6 ಗಂಟೆಗೆಲ್ಲ ಡ್ಯೂಟಿಗೆ ಹೋಗ್ಬಿಡ್ಬೇಕು. ನಾನು ಅಲ್ಲಿಗೆ ಹೋಗೋಷ್ಟರಲ್ಲಿ 6:25 ಆಗುತ್ತೆ. ನಂದು ಇಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ. ಹಂಗಾಗಿ ಫ್ರೆಂಡ್ಸ್ ನಾನು ಈ ಟೈಮಲ್ಲಿ ಒಂದೊಂದು ಸರಿ ಟೈಮ್ ಆದರೆ ನಾಷ್ಟ ಮಾಡಲ್ಲ ಫ್ರೆಂಡ್ಸ್, ನಾನು ಹಾಗೆ ಹೋಗ್ಬಿಡ್ತೀನಿ. ರೈಸ್ ಮಾಡ್ಕೊಂಡು, ರೈಸ್ ಆದರೂ ಒಂದೇ ವಿಷಲಲ್ವ ಕೂಗುತ್ತಲ್ಲ, ಹಂಗಾಗಿ ಒಂದೊಂದ್ಸಲ ರೈಸ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಈ ಕಡೆ ಫ್ರೆಂಡ್ಸ್ ಕಾಫಿ ಆಯಿತು. ಇದು ವಿಷಲ್ ಇಳಿಯೋಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಆಮೇಲೆ ಕಾಫಿ ಕುಡಿದು ನಾನು ಹೊರಡ್ತೀನಿ ಫ್ರೆಂಡ್ಸ್. ಕಾಫಿ ಇವಾಗ ಆಯಿತು. ಕಾಫಿದು ಆಯಿತು ಫ್ರೆಂಡ್ಸ್. ಇವಾಗ ಕಾಫಿ ಯಾಕೊತ್ತಾ ಈಗ ಬಿಸಿ ಕುಡಿಯೋದಕ್ಕಿಂತ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕುಡಿದ್ರೆ ಸರಿ ಆಯ್ತಲ್ಲ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.